ವೀಕ್ಷಕರೇ ನಮಸ್ಕಾರ. ಮೇಲೆ ವಿಡಿಯೋ ತಮ್ನೈಲಲ್ಲಿ ನೀವು ನೋಡಿದ ಹಾಗೆ ಈಗ ಪಾಕಿಸ್ತಾನ್ ಪರ ಘೋಷಣೆ ಕೂಗಬೇಕಾದ ಅಗತ್ಯ ಇರೋದು ಯಾರಿಗೆ? ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ karnatakaದಿಂದ ಬಿಜೆಪಿಗೆ ಬಹಳ ದೊಡ್ಡ ಹಿನ್ನಡೆಯಾಗಿದೆ. ಎರಡು ಬಿಜೆಪಿಗರು ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನವನ್ನ ಮಾಡಿದ್ದಾರೆ. ಈ ಹಿನ್ನಡೆಯಿಂದ ಮುಖವನ್ನ ಮುಚ್ಚಿಕೊಳ್ಳುವುದಾದರೂ ಹೇಗೆ? ಇನ್ನೇನು ಮಾಡಬೇಕು ನೀವೇ ಹೇಳಿ. ನೀವೊಬ್ಬ ಬಿಜೆಪಿ ಮತದಾರನಾಗಿದ್ದರೆ ಒಮ್ಮೆ ಯೋಚಿಸಿ ನೋಡಿ. ಈ ಪಾಕಿಸ್ತಾನ ಮತ್ತು ಮುಸಲ್ಮಾನರು ಇಲ್ಲದೆ ಇರುತ್ತಿದ್ದರೆ ಬಿಜೆಪಿಗೆ ನೀವು ಯಾಕೆ ಮತ ನೀಡ್ತಾ ಇದ್ರಿ? ಯಾವ ಕಾರಣ ಇತ್ತು ಅಥವಾ ಯಾವ ಕಾರಣ ಇದೆ ರೀ? ಸ್ವಲ್ಪನಾದ್ರೂ ಸ್ವಾಭಿಮಾನ ಬೇಕು ಕಣ್ರಿ ಜನತೆಗೆ. ಇಂಥ ಸೃಷ್ಟಿತ ಸುಳ್ಳುಗಳಿಗೆ ಸದಾ ತಮ್ಮನ್ನು ಬಲಿಕಟ್ಟುಕೊಂಡು ಗುಲಾಮರಾಗಿ ಅವರ ಬೇಳೆ ಬೇಯಿಸಲು ಒಂದು ಇದ್ದಿಲಾಗಿ ಉರುವಲಾಗಿ ನಾವು ಉಪಯೋಗವಾಗ್ತಾ ಇದ್ದೀವಲ್ಲ, ನಾಚಿಕೆ ಆಗಲ್ವಾ? ಎಂದಾದರೂ ಚುನಾವಣೆ ಬರುವಾಗ ದೇಶದ ಜನರ ಆರೋಗ್ಯ, ಅವರ ಶಿಕ್ಷಣ, ಅವರ ಉದ್ಯೋಗ, ಸಮಾನತೆ, ನ್ಯಾಯ ಇತ್ಯಾದಿಗಳ ಬಗ್ಗೆ ಚರ್ಚೆ ನಡೆದಿದ್ದಿದೆಯಾ? ಬರೇ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮಾತನಾಡಬೇಕಾದಂಥ ಚೈನಾ ಬಗ್ಗೆ ಈ ರೀತಿ ಮೌನ ಪಾಲಿಸಿದರೆ ಅವರು ನಮ್ಮನ್ನೇ ನುಂಗಿ ಬಿಡುವರೇನೋ. ನಿಮ್ಮ ವಿಜಯೋತ್ಸವ ಸಂದರ್ಭ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರಲ್ಲ ಅಂತ ಕೇಳಲು ಹೋದಾಗ ರಾಜ್ಯಸಭಾ ವಿಜಯಿಯಾದಂಥ ಅಭ್ಯರ್ಥಿ ನಾಸಿರ್ ಹುಸೇನ್ ರೀ ಹೋಗ್ರಿ ಅಂತ ಗದರಿದ್ದಾರೆ.
ಆಗೈತಾ? ಏಯ್, ಲೇ, ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು? ಏಯ್ ನಡಿಯ ನಡಿಯ, ಹುಚ್ಚೇನ? ಏಯ್ ನಡಿಯ, ಹುಚ್ಚ ತರ ಏನು?
ಅದನ್ನ ಕಟ್ ಮಾಡಿ ಒಂದು ಸಲ ಗದರಿದ್ದನ್ನ 1000 ಬಾರಿ ಗದರಿದ ತರ ಜನರ ತಲೆಗೆ ತುರುಕಲು ಬಿಜೆಪಿ ಪರ ಮಾಧ್ಯಮಗಳು ಭಾರೀ ಸಾಹಸವನ್ನ ಪಡ್ತಾ ಇದೆ. ಅವರಿಗೇನು ಸೊಕ್ಕು, ತಕ್ಕ ಬೆಲೆ ತೆರಬೇಕು ಅಂತ ಅಜಿತನಂತ ಒಬ್ಬ ಪಕ್ಕ ಕೋಮುವಾದಿ ಪತ್ರಕರ್ತ ಹರ್ಚಾಡ್ತಾ ಇದ್ದಾನೆ.
ಏನ್ ನಡಿಯಯ್ಯ ಆಚೆ? ಯಾವ ಕಾರಣಕ್ಕೆ ರೀ ಮನುಷ್ಯನಿಗೆ ಇಷ್ಟು ಸೊಕ್ಕು? ಇದಕ್ಕೆ ಬೆಲೆ ತರಬೇಕು.
ಅಲ್ರಿ, ಅಲ್ಲಿ ನಡೆಯದ, ಅವರಿಗೆ ಕೇಳಿಸದ, ಅವರು ಕನಸಲ್ಲೂ ಭಾವಿಸದ ಒಂದು ವಿಷಯ ಕೇಳುವಾಗ ಅವರು ಗದರದೆ ಇನ್ನೇನ್ರಿ ಮಾಡಬೇಕು? ಅವರು ಈ ಮಣ್ಣಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ಸತ್ತು ಈ ಮಣ್ಣಲ್ಲಿ ಮಣ್ಣಾಗಿ ಬೆರೆತು ಹೋಗುವವರು. ಮೊನ್ನೆ ಒಂದು ವಾಟ್ಸಪ್ ವಿಡಿಯೋ ನೋಡಿದೆ, ಅದರಲ್ಲಿ ಇಂಥ ಪ್ರಶ್ನೆ ಕೇಳಿದಾಗ ಒಬ್ಬ ಮುಸಲ್ಮಾನ ಹೇಳ್ತಾನೆ, ರೀ ನಾವು ಈ ಮಣ್ಣಲ್ಲಿ ಬೆರೆತು ಹೋಗುವವರು, ಸತ್ತಾಗ ಸಮೇತ ನಾವು ಪಾಕಿಸ್ತಾನಕ್ಕೆ ಹೋಗುವುದಿಲ್ಲ, ನೀವು ಸತ್ತಾಗ ನಿಮ್ಮ ಬೂದಿಯನ್ನ ಗಂಗೆಯಲ್ಲಿ ಬಿಟ್ಟು ಅದು ಪಾಕಿಸ್ತಾನಕ್ಕೆ ಹರಿಯುತ್ತೆ ಅಂದ್ಬಿಟ್ಟ. ಅಂತ ಮಾತನ್ನ ಬೆಂಬಲಿಸುವ ಮಾತೇ ಇಲ್ಲ. ಗಂಗೆಯಲ್ಲಿ ಬಿಡುವುದು ನಮ್ಮ ಧಾರ್ಮಿಕ ನಂಬಿಕೆ, ಅದಕ್ಕೆ ಗೌರವ ಕೊಡಲೇಬೇಕು. ಯಾಕೆ ಅದನ್ನ ಹೇಳಿದನೆಂದರೆ, ಒಬ್ಬ ವ್ಯಕ್ತಿಯ ರಾಷ್ಟ್ರನಿಷ್ಠೆಯನ್ನ ವ್ಯಥಾ ಪ್ರಶ್ನೆ ಮಾಡುವಾಗ ಕೋಪ ಬಂದೇ ಬರುತ್ತೆ. ಗದರಬಹುದು, ಗದರದೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಅಲ್ಲಿ ಸೊಕ್ಕು ಕಾಣಿಸ್ತಾ ಇಲ್ಲ. ಆದ್ರೆ ಅಜಿತ್ ಹನುಮಕ್ಕನ ಹತಾಶೆ, ಬಿಜೆಪಿ ಸೋಲಿನಲ್ಲಿ ಉಂಟಾದಂತಹ ಹತಾಶೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಷ್ಟಕ್ಕೂ ಅಲ್ಲಿ ನಡೆದಿರುವುದೇನು? ರಾಜ್ಯಸಭೆಗೆ ಆಯ್ಕೆಯಾದಂತಹ ವಿಜಯ ಸಂದರ್ಭದಲ್ಲಿ ಬೆಂಬಲಿಗರು ಜಯಕಾರ ಕೂಗಿದ್ದಾರೆ. ಅದರಲ್ಲಿ ನಾಸಿರ್ ಸಾಬ್ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಅದನ್ನ ಹಿಡ್ಕೊಂಡು ಪಾಕಿಸ್ತಾನ ಪರ ಕೂಗಿದ್ದಾರೆ ಎಂದು ವಾರ್ತೆ ಹುಟ್ಟು ಹಾಕಿ ಬಿಜೆಪಿ ತನ್ನ ರಾಜಕೀಯ ಫಸಲನ್ನು ಬೆಳೆಯ ಹೊರಟಿದೆ. ಗಾಜಾದಲ್ಲಿ ಮಕ್ಕಳ ಮಾರಣ ಹೋಮ ನಡೆಸುವ ಇಸ್ರೇಲ್ ಅನ್ನು ಹಾಡಿ ಹೊಗಳುವಂತ ಅಜಿತ್ನಂತವರು ಇದರ ಗುತ್ತಿಗೆಯನ್ನ ಪಡ್ಕೊಂಡಿದ್ದಾರೆ. ಅಲ್ರಿ ಅಜಿತ್ ಅವರೇ, ಈಗ ಹಿಂದೆ ಇಂಥ ಆರೋಪ ಬಂದವರದ್ದೆಲ್ಲ ಎಷ್ಟು ಸಾಬೀತಾಯಿತು? ಒಂದು ವಿಡಿಯೋಗೆ ಒಂದು ಶಬ್ದವನ್ನ ಸೇರಿಸಿ ಯಾರಿಗೆ ಬೇಕಾದರೂ ಇಂದು ಸ್ವತಃ ಮೊಬೈಲಲ್ಲಿ ಸಮೇತ ನಿಮಿಷಾರ್ಧದಲ್ಲಿ ಫೇಕ್ ಶಬ್ದವನ್ನು ಸೃಷ್ಟಿಸಬಹುದು. ಅಂತ ಕಾಲದಲ್ಲಿ ಸರ್ಕಾರಕ್ಕೆ ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸುವಷ್ಟು ಸಮಯ ಕೊಡದೆ ರಂಪಾಟ ಮಾಡುವ ಉದ್ದೇಶ ಏನು? ಶಬ್ದವನ್ನು FSLಗೆ ಕಳಿಸಲಾಗಿದೆ, ವರದಿ ಬಂದ ಮೇಲೆ ಹೇಳ್ತೇವೆ ಎನ್ನುವ ಸರ್ಕಾರದ ಮೇಲೆ ಮುಗಿಬೀಳುವಂತಹ ಉದ್ದೇಶ ಏನು? ಅದರ ಅರ್ಥ ಏನು? ಇನ್ನು ಘೋಷಣೆಯೇ ಕೂಗಿದ್ದಾರೆ ಅಂದ್ಕೊಳ್ಳೋಣ, ಅದು ಯಾರು ಮತ್ತು ಯಾಕೆ ಎಂಬ ತನಿಖೆ ಬೇಡವೇ? ಅಂದು karnatakaದ ಜಿಂದಗಿಯಲ್ಲಿ ಪಾಕಿಸ್ತಾನದ ಧ್ವಜವನ್ನೇ ಆರಿಸಿ ಸಿಕ್ಕಿಬಿದ್ದಂತಹ ಹಿಂದುತ್ವ ಸಂಘಟನೆಗಳು ಇರುವ ನಾಡಲ್ಲವೇ ನಮ್ದು? ಹಾಗಾದ್ರೆ ಇಲ್ಲಿ ಯಾರು ಕೂಗಿದ್ರು ಅಂತ ಹೇಳುವಂತಹ ತನಿಖೆ ಆಗೋದು ಬೇಡವೇ? ಅಲ್ರಿ ಅಜಿತ್ ಅವರೇ, ಇಂಥ ಘೋಷಣೆ ಕೂಗಿದರೆ ಅಲ್ಲಿದ್ದವರು ಕೇಳಿಸಿಕೊಳ್ಳೋದಿಲ್ಲವೇ? ಇವೆಲ್ಲ ಮುಗಿದ ಮೇಲೆ ವಿಡಿಯೋದಲ್ಲಿ ಮಾತ್ರ ಯಾಕೆ ಕೇಳಿಸುತ್ತೆ? ಸ್ಥಳದಲ್ಲಿ ಕೇಳಿಸಿದ್ರೆ ಅಲ್ಲಿದ್ದವರು ಬಿಡ್ತಾರೇನೋ? ಅಂದು ಫ್ರೀಡಂ ಪಾರ್ಕಲ್ಲಿ CAA ಹೋರಾಟ ಸಂದರ್ಭದಲ್ಲಿ ಒಂದು ಹಿಂದೂ ಹುಡುಗಿ ಮನುಷ್ಯ ಕುಲವೆಲ್ಲ ಒಂದು ಎಂದು ಸಾರಲೋ ಎಂಬಂತೆ ಇದೇ ತರ ಪಾಕಿಸ್ತಾನ ಪರ ಘೋಷಣೆ ಕೂಗಲು ಹೋದಾಗ ಸ್ವತಃ ಸಂಸದ ಅಸಾದುದ್ದೀನ್ ಓವೈಸಿ ಅವಳ ಮೈಕನ್ನ ಕಿತ್ತು ಅವಳನ್ನ ಪೊಲೀಸರಿಗೆ ಒಪ್ಪಿಸಲಿಲ್ಲವೇ? ಹೀಗಿರುವಾಗ ಸರ್ಕಾರ ಸೂಕ್ತ ತನಿಖೆಯನ್ನ ಮಾಡಿ ಕ್ರಮ ಕೈಗೊಳ್ತೇವೆ ಎನ್ನುವಂಥದ್ದು ಬಹಳ ಸರಿಯಾದ ಕ್ರಮವಾಗಿದೆ. ನಮ್ಮ ಆಗ್ರಹವೂ ಅಷ್ಟೇ, ತನಿಖೆ ನಡೆಸಿ ಅಂತ ಘೋಷಣೆ ಕೂಗಿದ್ದರೆ ಆತ ಯಾರೆಂದು ಕಂಡುಹಿಡಿಯಬೇಕು. ಯಾಕಂದ್ರೆ ಮೊನ್ನೆ ತಾನೇ ಕಾಂಗ್ರೆಸ್ ನಾಯಕ ಹರೀಶ್ ಕುಮಾರ್ ಮಾತನಾಡುತ್ತಾ ಕಾಂಗ್ರೆಸ್ನ ಒಳಗಡೆ RSS ಸೇರಿಬಿಟ್ಟಿದೆ ಅಂದಿದ್ದಾರೆ. ಅದು ನಿಜವಾದ್ರೆ ಕಾಂಗ್ರೆಸ್ ಅನ್ನ ಇಷ್ಟೊಂದು ವಿರೋಧಿಸುತ್ತಲೇ ಅದಕ್ಕೆ ಯಾಕೆ RSSನವರು ನುಸುಳಬೇಕು? ಇಂಥ ಕಿತಾಪತಿ ಮಾಡುವುದಕ್ಕಲ್ಲವೇ? ತನಿಖೆ ನಡೆಸಿ ಸತ್ಯ ಹೊರಬರಲಿ. ಘೋಷಣೆ ಕೂಗಿದ್ದರೆ ಅವರಿಗೆ, ಇಲ್ಲ ವಿಡಿಯೋವನ್ನ ತಿರುಚಿದ್ದರೆ ಅವರಿಗೆ ಶಿಕ್ಷೆಯಾಗಲೇಬೇಕು. ಅಜಿತನಂತ ಮಾಧ್ಯಮಗಳಲ್ಲಿ ಒಂದು ಮನವಿ ಇಷ್ಟೇ, ಈಗ ಅರಚಾಡಿದ್ದರ ಅರ್ಧದಷ್ಟಾದರೂ ತನಿಖಾ ವರದಿಯನ್ನ ಬಂದಾಗ ಅದನ್ನ ಜನತೆಗೆ ತೋರಿಸಬೇಕು. ರೀ ಪ್ರಜ್ಞಾವಂತ ನಾಗರಿಕರೇ, ಇಂಥ ವಿಷಯಕ್ಕೆಲ್ಲ ಬಲಿಯಾಗಿ ನಿಮ್ಮ ಮತವನ್ನ ಧಾರೆ ಎರೆಯುವ ಕಾರಣಕ್ಕಲ್ಲವೇ ಇದೆಲ್ಲ ಸೃಷ್ಟಿಯಾಗುತ್ತೆ. ನೀವು ಯಾವಾಗ ಪ್ರಬುದ್ಧರಾಗಿ ಇಂಥದ್ದೆಲ್ಲವನ್ನ ಬದಿಗೊತ್ತಿ ನಿಮ್ಮ ನಿರ್ಣಯ ಮಾಡ್ತೀರೋ ಆಗ ಇದೆಲ್ಲ ಇಲ್ಲದಾಗಿ ನೆಮ್ಮದಿಯ ಶಾಂತಿಯ ಸಮಾಜ ಇಲ್ಲಿ ನಿರ್ಮಾಣವಾಗಲಿಕ್ಕೆ ಸಾಧ್ಯ. ಒಂದು ಶಾಂತಿಯ ಸಮಾಜ ನಿರ್ಮಾಣವಾದರೆ ಮಾತ್ರ ನಿಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆಯಾಗಿ ನಿಮ್ಮ ಜೀವನ ಮಟ್ಟ ಉನ್ನತಿಗೆ ತಲುಪಿ ಬದುಕು ಸುಂದರ ಮತ್ತು ಸಮೃದ್ಧವಾಗಬಹುದು. ಈ ನಿಟ್ಟಿನಲ್ಲಿ ನಾವೆಲ್ಲ ಪ್ರಬುದ್ಧರಾಗೋಣ. ಜೈ ಹಿಂದ್, ಜೈ karnataka.
ಆಗಿದ್ದೀರಿ.
ಆಯ್ತು, ರಾಜ್ಯಕ್ಕೆ ಬಿಟ್ಟು ಬಿಡಿ. ವಿತೌಟ್ ಪೊಲಿಟಿಕ್ಸ್ ಮಾತಾಡಿ.
2024ಕ್ಕೆ ನೀವು ಅಸ್ತಿತ್ವನೇ ಈ ದೇಶದಲ್ಲಿ ಉಳಿದಿಲ್ಲ. ನಿಮ್ದು ಎಲ್ಲಾನು ಈ ದೇಶದಲ್ಲಿ ನಾಶ ಆಗ್ತದೆ.
ನ್ಯಾಷನಲ್ ಇಂಟ್ರೆಸ್ಟ್ ಅಂಡ್ ಸ್ಟೇಟ್ ಇಂಟ್ರೆಸ್ಟ್ ಮಾತ್ರ.
ಕಾಂಗ್ರೆಸ್ ಇವತ್ತು ಒಂದ್ ರೀತಿ ಪಾಕಿಸ್ತಾನ ಏಜೆಂಟರಾಗಿ, ಪಾಕಿಸ್ತಾನದ ದೇಶದ ಒಂದು ಮುಖವಾಣಿಯಾಗಿ ಕಾಂಗ್ರೆಸ್ ಇವತ್ತು ದೇಶದಲ್ಲಿ ಕೆಲಸ ಮಾಡ್ತಾ ಇದೆ.
ಈಗ ನೋಡಿ, ನೀವು ಡೈವರ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ರೀತಿ ಮಾತಾಡಿದ್ರೆ ಆಗೋದಿಲ್ಲ.
ಈ ಅಪರಾಧಿಗಳನ್ನ ಬಂಧಿಸಬೇಕು, ಇವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು.
ನೀವು ನಿಮ್ಮ ಟಾರ್ಗೆಟ್ ಯಾರು ಯಾರು ಅಂತ ಆಲೋಚನೆ ಮಾಡಿ.
ಸಿಂದಗಿಯಲ್ಲಿ ಯಾರು
ರಾಜಕೀಯವನ್ನು
ಮುಖ್ಯಮಂತ್ರಿಗಳು
ಮಾಡಿದ್ರು?
ಬೆಳೆಸಲಿಕ್ಕೆ ಹೋಗಬೇಡಿ.
ಇದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ನಾನು ಆಗ್ರಹ
ನರೇಂದ್ರ ಸ್ವಾಮಿ,
ಅಲ್ಲ,
ಮಾಡ್ತೇನೆ.
ನರೇಂದ್ರ ಸ್ವಾಮಿ ಅವರು, ಹಾಕಿದ್ರಿ ಬಸರು.
ಸಿಂದಗಿಯಲ್ಲಿ ಯಾರು ನರೇಂದ್ರ ಸ್ವಾಮಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿ ಸಿಂದಗಿಯಲ್ಲಿ ಜೆಂಡಾ ಹಾರಿಸಿದ್ರು. ಪಾಕಿಸ್ತಾನ್ ಜೆಂಡಾ ಹಾರಿಸಿ, ಪಾಕಿಸ್ತಾನ್ ಜೆಂಡಾ ಹಾರಿಸಿ ಇವತ್ತು ಏನ್ ಹೇಳಿದ್ರು? ಮುಸಲ್ಮಾನರು ಮಾಡಿದ್ದಾರೆ ಅಂತ ಗಲಾಟೆ ಮಾಡಿದ್ರು. ಎನ್ಕ್ವೈರಿ ಆಯ್ತು, ಪೊಲೀಸ್ ಕೈ ಸಿಕ್ಕಂದ್ರು. ಯಾರವರು ಗೊತ್ತಿಲ್ವಾ ಬಸವನಗೌಡ್ರು ನಮ್ಗೆ? ಯಾರವ್ರು ನಿಮ್ಗೆ ಗೊತ್ತಿಲ್ವಾ?
ಕಾಂಗ್ರೆಸ್ ಏನ್ ಮಾಡಿದ್ರಿ ಅವಾಗ?
ಹೆಸರುಕೊಂಡೆ ಯಾರ್ದು ಷಡ್ಯಂತ್ರ ಮಾಡೋದ್ ನೀವು, ತೋರ್ಸೋದು ಮುಸಲ್ಮಾನರನ್ನ.
ಕಾಂಗ್ರೆಸ್ ಏನ್ ಮಾಡಿದ್ರಿ? ನಾ ಹೋರಾಟ ಮಾಡಿದ್ದೀನಿ ಅದ್ರ ಬಗ್ಗೆ. ಸಿಂದಗಿಗೆ ಹೋಗಿ ನೀವೇನಾರು ಹೋರಾಟ ಮಾಡಿದ್ರೆ?
ಮಾಡೋದ್ ನೀವು, ತೋರ್ಸೋದು ಮುಸಲ್ಮಾನರನ್ನ. ಸಿಂದಗಿಯಲ್ಲಿ ಹಾರಿಸಿದ ಜೆಂಡಾ ರಾಮ್ಸೆ ಅಲ್ಲಿ ಅವ್ರೆಲ್ಲರ ಹೆಸರುಗಳಿದಾವೆ, ಎಲ್ಲರ ಹೆಸರುಗಳಿದಾವೆ, ಗೃಹ ಮಂತ್ರಿಗಳ ಹೆಸರುಗಳಿದಾವೆ.
ಸಿಂದಗಿ ಒಳಗೆ ನನಗೆ ಅರೆಸ್ಟ್ ಆಯ್ತು. ನಾನು JDS ನಲ್ಲಿದ್ದೆ. ಅದನ್ನು ಹೋರಾಟ ಮಾಡಿದವ್ರು ನಾವು.
ಅವ್ರು ಯಾರು ಮಾಡಿದಾರೆ ಗೊತ್ತಾ ನಿಮ್ಗ?
MB ಪಾಟೀಲ್ರೆ, ನೀವು ಹೋರಾಟ ಮಾಡ್ಲಿಲ್ಲ, ನಾ ಹೋರಾಟ ಮಾಡೀನಿ ಸಿಂದಗಿಯಲ್ಲಿ ಆದ ಘಟನೆಗೆ.
ಅಯ್ಯೋ ಬಿಡಿ, ಯಾರ ಮೇಲೆ ಹೋರಾಟ ಮಾಡಿರಿ ನೀವು?
ನೀವೇನ್ ಮಾಡ್ರಿ? ನೀವೇನ್ ಮಾಡ್ರಿ?
ನೀವೇನ್ ತಿಳ್ಕೊಂಡ್ರಿ? ಇವ್ರು ಮಾಡಿದಾರ, ಒಂದು ಕೋಮ್ನವ್ರು ಮಾಡಿರ ನೀವು ತಿಳ್ಕೊಂಡು ಹೋರಾಟ ಮಾಡಿರಿ.
ನೀವೇನು ಮಾಡಿಲ್ಲ. ನೀವು ಬರೇ ಇವತ್ತಿನ ದಿವಸ ಇವತ್ತಿನ ದಿವಸ ಅನ್ಕೋತ ಭಾಷಣ ಮಾಡಿದ್ರಟ್ಟೆ.
ಸಿಕ್ಕೊಂಡವ್ರು ನಿಮ್ಮವ್ರು,
ನೀವೇನು ಸುಡಗಾಡ ಮಾಡಿಲ್ಲ MB ಪಾಟೀಲ್ರ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು ಅವರೆಲ್ಲ ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು.
ನೀವು ಬರೇ ಮಾಡಿದ್ದು ಸಾಬ್ರಿಗೆ ಊಟ ಹಾಕೋದು, ಸಾಬ್ರಿಗೆ ಊಟ ಅಟ್ಟೆ.
ಹಿಂದಾಡೆ ಎಕ್ಸ್ಪೋಸ್ ಆಗಿದ್ದೀರಿ ನೀವು ಅಷ್ಟೇ.
ಆಯ್ತು, ನಾರಾಯಣ ಸ್ವಾಮಿ ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದ ಆಕ್ಷೇಪಣೆ ಏನಂದ್ರೆ, ಅವ್ರು ಮಾತಾಡಿದಕ್ಕೆ ನಂದು ಏನು ಆಕ್ಷೇಪಣೆ ಇಲ್ಲ.
ಕರೆಕ್ಟ್.
ಕೆಲವು ಶಬ್ದಗಳನ್ನ ಇಲ್ಲಿ ಮಾತಾಡ್ಲಿಕ್ಕೆ ಬರೋದಿಲ್ಲ.
ಆಯ್ತು.
ತಾಯಿ ಅಂತ ಪದಗಳನ್ನ ತೆಗೆದಾಕ್ಬೇಕು. ನಾನ್ ಮಾತಾಡಿದ್ರೆ ಸರಿ ಇರುತ್ತಾ ಅಂತ ಹೇಳಿ ದಯಮಾಡಿ ನಾನ್ ಮಾತಾಡಿದ್ದು ತೆಗ್ಸಾಕಿ, ಅವ್ರು ಮಾತಾಡಿದ್ದು ತೆಗ್ಸಾಕಿ. ನಾನೇನು ಪರ್ಪಸ್ಲಿ ಮಾತಾಡ್ಲಿಲ್ಲ.
ರಾಯರೆಡ್ಡಿ ಅವರೇ, ಆಯ್ತು
ಈ ಶಬ್ದ ಮಾತಾಡಿದ್ರೆ ತಪ್ಪು ಅಂತ ಹೇಳಿದೆ ನಾನು ಅಷ್ಟೇ.
ಪಾಯಿಂಟ್ ಆಫ್ ಆರ್ಡರ್ ನಂದು.
ಅವ್ರೇನ್ ಪಾಕಿಸ್ತಾನದ ಪರವಾಗಿ ಮಾತಾಡಿದವ್ರಿಗೆ ಶಿಕ್ಷೆ ಕೊಡಿಸ್ಲಿ ಅವ್ರು.
ರಾಯರೆಡ್ಡಿ ಅವ್ರ ಬಗ್ಗೆ ಪಾಯಿಂಟ್ ಆಫ್ ಆರ್ಡರ್.
ಅಲ್ಲ, ನೀವು ಪುಸ್ತಕ ಹರಿದಾಕ್ಬೇಡ,
ಯಾವ ರೂಲ್ಸ್ ತಳಗ ಹೇಳ ಅಧ್ಯಕ್ಷ ನಾನು?
ಆಯ್ತು, ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಅವಕಾಶ ಕೊಡಿ ರಾಯರೆಡ್ಡಿ, ಒಂದ್ ಸೆಕೆಂಡ್ ಅವಕಾಶ ಕೊಡಿ,
ಇಲ್ಲ ಒಂದು ಕೆಲಸ ಮಾಡಿ ಹರಿದಾಕ್ಬಿಡ, ನಾನು ಹರಿದಾಕ್ಬಿಡ್ತೇನೆ.
ಅಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೋಡಿ, ಭಗವಂತ ಸೃಷ್ಟಿ ಮಾಡಿದಾಗ 100ಕ್ಕೂ 100 ಯಾರು ಕೂಡ ಪರ್ಫೆಕ್ಟ್ ಇಲ್ಲ. ಎಲ್ಲರಿಗೂ ಒಂದೊಂದು ನ್ಯೂನತೆ, ಒಂದೊಂದು ಸಮಸ್ಯೆ ಅಂದ್ರೆ ಇರ್ತದೆ. ಆಗ ಒಂದೊಂದು ನ್ಯೂನತೆ ಒಂದು ಆಗ್ತದೆ. ಆದ್ರೆ ಯಾರಿಗೂ 100ಕ್ಕೂ 100 ದೇವರು ಪರ್ಫೆಕ್ಟ್ ಮಾಡಿಸಷ್ಟು ಆಗುದಿಲ್ಲ. ಅದನ್ನು ಏನು ವಿಚಾರ ಇದೆಯಾ ಅದನ್ನು ತಗೊಳ್ಳ. ಮತ್ತೆ ಎಲ್ಲ ಕೂಡ ರೂಲ್ಸ್ ಪ್ರಕಾರ ಮಾಡ್ಲಿಕ್ಕೆ ನೆಕ್ಸ್ಟ್ ನಿಮ್ಮನ್ನೇ ಸ್ಪೀಕರ್ ಆಗಿ ಮಾಡ್ಲಿಕ್ಕೆ ನಾವು ಹೇಳ್ತೇವೆ.
ನೋಡಿ, ನನ್ನ ಆಕ್ಷೇಪಣೆ ಅಂತ ಶಬ್ದಗಳನ್ನ
ಬಂದು ಕೂತ್ಕೊಳ್ಳಿ, 100ಕ್ಕೂ ನೀವು ಸರಿ ಮಾಡಿ ಅದನ್ನು.
ಅಂತ ಶಬ್ದಗಳನ್ನ ಬಳಸಬಾರ್ದು ಅಂತ ಅಷ್ಟೇ ನಾನು ಹೇಳಿದೆ ಹೊರತು ನಾನು ಅವ್ರು ಮಾತಾಡಿದಕ್ಕೆ
ಆಯ್ತು, ನಾನು ಸಹ ಮಾತಾಡಿ, ನಾನು ಸಹ ಮಾತಾಡಿ.
ಯತ್ನಾಳ್ ಸಾಹೇಬರು ಮಾತನಾಡೋ ಸಂದರ್ಭದಲ್ಲಿ ಇಲ್ಲ ಏನಿಲ್ಲ ಸರ್.
ಆಕ್ಷೇಪಣೆ ಇಲ್ಲ. ಇಲ್ಲಂದ್ರೆ ಈ ಬುಕ್ಕಿಗೆ ವ್ಯಾಲ್ಯೂ ಇರೋದಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಸ್ಲಾಂ ಬಗ್ಗೆ ಮಾತಾಡೋದು ಅದು ತಕರಾರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಕೂಡ ಹೇಳಿದ್ರು, ಅವರು ಬುದ್ಧಿಸಮ್ ಅನ್ನ ಸ್ವೀಕಾರ ಮಾಡ್ಬೇಕಾದ್ರೆ 14 ವರ್ಷ ಅಧ್ಯಯನ ಮಾಡಿದ್ರು ಅಧ್ಯಕ್ಷರೇ.
ಹೇಳ್ಯಾರಿಲ್ಲ ಅಟ್ಟೆ ಹೇಳ್ರಿ.
ಇಸ್ಲಾಂ ಧರ್ಮ, ಸಿಖ್ ಧರ್ಮ, ಕ್ರಿಶ್ಚಿಯನ್ ಧರ್ಮ
ಬಾಬಾ ಸಾಹೇಬ್ರು ಹೇಳ್ಯಾರಿಲ್ಲ ಅಟ್ಟೆ ಹೇಳ್ರಿ. ಊರ್ದ ಕತ್ತಿ ಹೊಡಿಬೇಡ್ರಿ.
ಚರ್ಚೆ ಬೇಡ, ಚರ್ಚೆ ಬೇಡ.
ಎಲ್ಲ ನಾವೇ ನಿಮ್ ತಕರಾರು ಮಾಡ್ತಾ ಇಲ್ಲ ಸರ್, ಕೂತ್ಕೊಳ್ಳಿ.
ಅವ್ರು ತಕ್ಕರ್ ನಿಮ್ಮ
ಏನ್ರಿ
ಎಲ್ಲದ್ರ ಬಗ್ಗೆನೂ ಅಧ್ಯಯನ ಮಾಡಿದ್ದಾರೆ.
ಬೆಂಬಲವಾಗಿ ಮಾತಾಡ್ತಾರು.
ಅವಾಗ ಹೇಳಿದ್ದಾರೆ ಅಂಬೇಡ್ಕರ್ ಅವರು ಪಾಕಿಸ್ತಾನ್ ವಿಭಜನೆ ಬಗ್ಗೆನೂ ಬರ್ದಿದ್ದಾರೆ ಅಧ್ಯಕ್ಷರೇ. ಅವರು ಬರೀ ಅರ್ಧ ಹೇಳಿದ್ರು. ಅದ್ರಲ್ಲೇ ಸಜೆಸ್ಟ್ ಮಾಡಿರೋದು ದೇಶ ವಿಭಜನೆ ಧರ್ಮದ ಆಧಾರದ ಮೇಲೆ ಆಗ್ಬೇಕು, ಟೂ
ಅದು ನಿಮ್ಮದು, ಅದು ನಿಮ್ದು ಎಡಿಷನ್, ಅದು ಇವ್ರದ್ದು ಎಡಿಷನ್ ಅಧ್ಯಕ್ಷರೇ.
ಖರ್ಗೆ ಅವರ ಒಂದು ಬೇರೆ, ಇವ್ರದ್ದು ಒಂದು ಪುಸ್ತಕ ಬೇರೆ ಇವ್ರದ್ದು.
ಫಸ್ಟ್ ಪ್ರಪೋಸಲ್ ಕೊಟ್ಟಿದ್ದು ಯಾರು ಅಂತ ಸ್ವಲ್ಪ ಅವ್ರು ತಿಳಿಸ್ಬೇಕು.
ಇವರೇ ಒಂದು ಪುಸ್ತಕ ಬರ್ಕೊಂಡ್ರೆ ತಮ್ಗೆ ಹೆಂಗ್ ಬೇಕಂಗೆ.
ಆಮೇಲೆ ಜೊತೆ ಜೊತೆಗೆ ಇವರು ಅದು ಒಂದೇ ಬುಕ್ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇನ್ನೊಂದು ಬುಕ್ ಬರ್ದಿದ್ದಾರೆ, ರಿಡಲ್ಸ್ ಇನ್ ಹಿಂದೂಯಿಸಮ್ ಅಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಗೌರವ ಖರ್ಗೆ ಅವರಿಗೆ ತಂದ್ರ ಅವ್ರ ಕಾಂಗ್ರೆಸ್ನಾಗ ಎಂದೂ ಇರ್ತಿದಿಲ್ಲ.
ಅದು ನಾನು ಓದ್ಬಿಟ್ಟು ಅದು ನಾನು ಏನಿದೆ ಅದು ನಾನು ಇಲ್ಲಿ ಹೇಳಿ.
ಆಯ್ತು
ಆದ್ರೆ ಈ two nation theory first proposal ಯಾರು ಕೊಟ್ಟಿದ್ದು ಹೇಳ್ಬಿಡ್ಲಿ.
ಅಧ್ಯಕ್ಷರೇ, ಈಗ ಇನ್ನೊಮ್ಮೆ ಚರ್ಚೆ ಆಗಲಿ, ಥಾಟ್ಸ್ ಅಂಡ್
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ.
ಆಯ್ತು
ಪಾಕಿಸ್ತಾನ ಬಗ್ಗೆ ಚರ್ಚೆ ಆಗಲಿ, partition of India ಬಗ್ಗೆ ಚರ್ಚೆ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ವಿಚಾರಗಳ ಬಗ್ಗೆ ಸದನದಲ್ಲಿ ಹೆಂಗ ವಿಶ್ವೇಶ್ವರ ಹೆಗಡೆ ಅವರು ಅವಕಾಶ ಕೊಟ್ಟಿದ್ರು, ಹಂಗ ಅವಕಾಶ ಕೊಡಿ ಅಧ್ಯಕ್ಷರೇ,
Two nation theory India Pakistan ಆಗ್ಬೇಕು ಅಂದ್ಬಿಟ್ಟು ಯಾರು ಹೇಳಿದ್ರು ಮೊದಲು ಗೊತ್ತಾ ಸರ್ ತಮ್ಗೆ? ನಾನು ಹೇಳ ಅಧ್ಯಕ್ಷರೇ, ನಿಮ್ಗೆ ಗೊತ್ತಾ? ನಾನು ಹೇಳ,
ಆಯ್ತು
ವೀರ್
ನಾವೆಲ್ಲಾನು ಬಿಟ್ಟು ಬಿಡ್ತೀವಿ.
ಸಾವರ್ಕರ್ ಅವರು two nation theory first propose ಮಾಡಿದ್ದು. ಈ ದೇಶ ವಿಭಜನೆ ಆಗ್ಬೇಕಂದ್ಬಿಟ್ಟು ಅವ್ರ ಗುರುಗಳು ಸಜೆಸ್ಟ್ ಮಾಡಿದ್ದು.
No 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 no, ಬೇಡ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಸುಳ್ಳು ಹೇಳ್ತಾ ಇದ್ದೀರಿ.
ನೋಡಿ, ಇತಿಹಾಸ ಕಳ್ಕೊಳ್ರಿ.
ದಾಖಲೆ ಕೊಡ್ರಿ,
ನಾನಲ್ಲ ದಾಖಲೆ
ಆಯ್ತು,
ವೀರ್
ಕೊಡ್ತೀನಿ
ಮಾತಾಡಿದ್ರಲ್ಲ,
ಸಾವರ್ಕರ್ ಬಗ್ಗೆ ದಾಖಲೆ ಕೊಡ್ರಿ ಅಧ್ಯಕ್ಷರೇ.
ಅಂದ್ರೆ ಇವ್ರ ಗುರುಗಳ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ.
ಆಯ್ತು.
I challenge ಮುಂಜಾನೆ ಹೇಳ್ತಾ ಇದ್ರಲ್ಲ, ತಿಳ್ಕೊಳ್ಳಿ.
ಗಾಳಿಯಲ್ಲಿ ನೀವು ಹೊಡಿಲಾಕತ್ತೀರಿ.
ವೀರ್ ಸಾವರ್ಕರ್ ಅವರು
ಇನ್ಫ್ಯಾಕ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ರ ಬಗ್ಗೆ ಯಾವ ರೀತಿ ಆಕ್ಷೇಪ ಮಾಡಿದಾರೆ ಅದನ್ನು
ನಿಮ್ಮ ನೆಹರು ಟೂ ನೇಷನ್ ಥಿಯರಿ ಈ
ದಾಖಲೆ ಕೊಡಿ ಅಂತ
ತಿಳ್ಕೊಳ್ಳಿ.
ದೇಶದಲ್ಲಿ ಪಂಡಿತ್
ಕೇಳ್ತಾ ಇದ್ದಾರೆ.
ಕಾಂಗ್ರೆಸ್
ಜವಾಹರ್ಲಾಲ್ ನೆಹರು
ಅದಕ್ಕೆ ನಾನು ಇನ್ನೊಂದು ಎಷ್ಟು ಮೀಟಿಂಗ್ ಇಟ್ಕೊಳ್ತೇನೆ.
ಮಾಡಿದ್ದು, ಕಾಂಗ್ರೆಸ್ ಮಾಡಿದ್ದು, ಕಾಂಗ್ರೆಸ್ ಮಾಡಿದ್ದು ಎಷ್ಟು ವರ್ಷ ಅಂತ ಹೇಳ್ತೀರಾ ಸರ್?
ಪ್ರಧಾನಮಂತ್ರಿ ಆಗ್ಲಕ್ಕ ಭಾರತವನ್ನು ಹೊಡೆದ್ರ ಅಧ್ಯಕ್ಷರೇ.
ಸಾವರ್ಕರ್ ಅವ್ರು ಏನ್ ಮಾಡಿದಾರೆ
ಪ್ರಿಯಾಂಕ್
ಭಾರತ ಹೊಡಿಲ ಕಾರಣ ಕಾಂಗ್ರೆಸ್,
ದೇಶ ವಿಭಜನೆ ಬಗ್ಗೆ ಅದನ್ನು ಹೇಳಿ ಹೇಳಿ ಸರ್.
ಪ್ರಿಯಾಂಕ್ ಅವ್ರೆ,
ಭಾರತ ಹೊಡಿಲ ಕಾರಣ ಜವಾಹರ್ಲಾಲ್ ನೆಹರು.
ತಪ್ಪು ಮಾಹಿತಿ ಹೋಗ್ಬಾರ್ದಲ್ವಾ?
ಕೇವಲ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಭಾರತವನ್ನು ಹೊಡೆದವರು ಜವಾಹರ್ಲಾಲ್ ನೆಹರು,
ಆಮೇಲೆ ಸರ್, ರಿಡಲ್ಸ್ ಇನ್ ಹಿಂದೂಯಿಸಮ್ ನೋಡಿ, ಓದಿದ್ದೀರಾ?
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್ ಅವ್ರೆ,
ಸಾವರ್ಕರ್ ಅವರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲ.
ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದಾರಲ್ಲ, ರಿಡಲ್ಸ್ ಇನ್ ಹಿಂದೂಯಿಸಮ್ ಓದ್ಬಿಡಿ.
ಸುಮ್ಮನೆ ಹೇಳ್ತಾ ಇದ್ದಾರೆ ಖರ್ಗೆ ಅವ್ರೆ, ಸುಮ್ಮನೆ ನೀವು ಏನೋ ಹೇಳ್ಬೇಡ್ರಿ.
ನಾನಲ್ಲ ಸರ್, ಬಾಬಾ ಸಾಹೇಬ್ ಹೇಳಿದ್ದು, ನೀವು ಓದಿದ್ದೀರಾ ಅಂತ ಹೇಳ್ತಾ ಇದ್ರಲ್ಲ, ಆ ಬುಕ್ಕು
ನಾವೆಲ್ಲ ಓದಿ
ಆಯ್ತು
ಓದಿ. ಅದ್ರ ಬಗ್ಗೆ ಬ್ರಹ್ಮ ಬಗ್ಗೆ ಬರ್ದಾರ, ಮಹೇಶ್ವರ್ ಬಗ್ಗೆ ಬರ್ದಾರ, ಸರಸ್ವತಿ ಬಗ್ಗೆ
ಅವರು ನೋಡಿ
ಆಯ್ತು ಅರೆ ಪ್ರಿಯಾಂಕ್ ಭಾಯ್, ಮತ್ತೆ ಮತ್ತೆ ನೀವು ಚರ್ಚೆ ಮಾಡ್ತಿರೋದಲ್ಲಿ ಎಲ್ಲ ಗೊತ್ತಿರುವಂತ
ಬರ್ದಾರ, ರಾಮನ ಬಗ್ಗೆ ಬರ್ದಾರ, ಅದನ್ನು ಓದ್ಬಿಡಿ ಅಂತ ಇರೋದು.
ನೋಡ್ರಿ,
ವಿಚಾರವೇ,
ಇಲ್ಲ ಹೇಳಿಲ್ಲ ಅಂದ್ರೆ ನಾನು ಹೇಳ್ತೀನಿ ಅಷ್ಟೇ.
ನಾವು ಬಾಬಾ ಸಾಹೇಬ್ರದ್ದು ಓದೀವಿ, ವೀರ್ ಸಾವರ್ಕರ್ದು ಓದೀವಿ.
ಎಲ್ಲ ವಿಚಾರ ಗೊತ್ತಿರ. ನಾನು ಸ್ವಾಮಿ ಅವ್ರೆ ಮಾತಾಡಿ. ನಾನು ಸ್ವಾಮಿ ಮೈಕ್ ಯಾಕೆ ಇಷ್ಟು ಸರಿ ಇದ್ದದ್ದು?
ಇದು ಒಂದು ಕಾಲ್ಪನಿಕ ಘಟನೆ. ನಿನ್ನೆ ರಾಜ್ಯಸಭಾ ಚುನಾವಣೆ ಸೋತಾದ್ಮೇಲೆ, ಮೈತ್ರಿ ಪಕ್ಷಗಳಿಗೆ ಮುಖಭಂಗ ಆದ್ಮೇಲೆ ಸ್ವಲ್ಪ ಹತಾಶರಾಗಿದ್ದಾರೆ. ಆಡಿಯೋನಲ್ಲಿ ಬಹಳ ಕ್ಲಿಯರ್ ಆಗಿ ನಾಸಿರ್ ಹುಸೇನ್ ಜಿಂದಾಬಾದ್, ಸೈಯದ್ ಸಾಬ್ ಜಿಂದಾಬಾದ್ ಅಂತ ಹೇಳೋದು ಕೇಳಿಸ್ತಾ ಇದೆ. ನಾವು ಕೂಡ ಬಹಳ ಜವಾಬ್ದಾರಿಯಾಗಿ ಒಬ್ಬ ಪಕ್ಷದ ಸಂವಹನ ಅಧ್ಯಕ್ಷನಾಗಿ ಆ ಆಡಿಯೋ ಬಂದಾಗ ಹಲವಾರು ಮೀಡಿಯಾದ video footage, audio footage, raw footage ತಗೊಂಡು ಖಾಸಗಿಯಾಗಿ ನಾವು ಆಡಿಯೋ ಫೊರೆನ್ಸಿಕ್ ಮಾಡಾದ್ಮೇಲೆ ನಾವು ನಮ್ಮ ಪಕ್ಷದ ನಿಲುವನ್ನ ಹಾಕಿದೀವಿ ನಿನ್ನೆ. ಸ್ಪಷ್ಟವಾಗಿ ಅಲ್ಲಿ ಯಾವುದೇ ರೀತಿಯಾದಂಗೆ ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ. ಅದು ಅಧಿಕೃತವಾಗಿ ಸರ್ಕಾರದಿಂದಾನು FSL report ಬರುತ್ತೆ. ಆಮೇಲೆ ತಾವು ಕೂಡ ಇದ್ರಿ ಅಲ್ಲಿ, ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಿದ್ರು. ಅಂತದ್ದು ಏನಾದ್ರೂ ಘೋಷಣೆ ಕೂಗಿದ್ದಿದ್ರೆ ಇನ್ಸ್ಟಿಂಕ್ಟಿವ್ ಆಗಿ ತಾವು ಆ ವ್ಯಕ್ತಿಯ ಸಂದರ್ಶನ ಮಾಡ್ತಾ ಇದ್ರಿ, ನಿಮ್ ಫೋಕಸ್ ಅಲ್ಲಿ ಹೋಗ್ತಾ ಇದೆ. ನೀವು ಒಂದ್ ನಿಮಿಷ ಕೇಳ್ತೀರಾ?
ಆರೋಪ ಮಾಡೋದು ಏನು? See, ನಾನೇನ್ ಹೇಳ್ದೆ, ಅಲ್ಲಿ ಜನ ಇದ್ರು, ಮಾಧ್ಯಮ ಸ್ನೇಹಿತರು ಇದ್ರು. ಅಲ್ಲಿ ಹಂಗೇನಾದ್ರೂ ಯಾರನ್ನ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರೆ, ಒಬ್ಬ ಕ್ಯಾಮ್ರಾಮನ್ ಇರ್ಬೋದು, ಜರ್ನಲಿಸ್ಟ್ ಇರ್ಬೋದು, ಅವ್ರ ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇರುತ್ತೆ. ಅವ್ರಿಗೆ ಇಮಿಡಿಯೇಟ್ ಆಗಿ ಹಿಡಿಯೋದು, ಯಾಕೆ ಕೂಗಿದ್ರಿ ಅಂತ ಕೇಳೋದು, ಹೌದಾ ಇಲ್ಲ? ಈ ಎಲ್ಲ ನಾವು ಒಂದೊಂದು ಪ್ರತಿ ಶಬ್ದ ಒಂದು ಫುಲ್ ಸ್ಟಾಪ್ ಕಾಮ ಆ ಕಡೆ ಈ ಕಡೆ ಆದ್ರೆ ನಿಮಗೆ ನ್ಯಾಚುರಲ್ ಜರ್ನಲಿಸ್ಟ್ ಇನ್ಸ್ಟಿಂಕ್ಟ್ ಕಿಕ್ಕಿನ್ ಆಗುತ್ತೆ. ಹಾಗೆ ಎಲ್ಲೂ ಆಗಿಲ್ಲ. ಆಮೇಲೆ ವಿಶೇಷವಾಗಿ ನಾನು ಯಾಕೆ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿದ್ದಂತ ಕೆಲವು ಮಾಧ್ಯಮ ಸ್ನೇಹಿತರು ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾವು ಅಲ್ಲಿದ್ವಿ, ಅಲ್ಲಿ ಯಾವುದೇ ರೀತಿಯಾದಂತಹ ಅಂತ ಘಟನೆ ನಡೆದಿಲ್ಲ ಅಂತ ಸ್ನೇಹಿತರೆ ಹೇಳಿರೋದು, ನಾನಲ್ಲ. ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.